ಹಿಂದಿನ ಭಾಗದಲ್ಲಿ ಪ್ರತಿಮಾ ಮನೆ ಬಿಟ್ಟೆ ತವ್ರ ಮನೆಗೆ ಹೋಗಿರ್ತಾಳೆ. ಆದರೆ ಜಾನಕಿಗೆ ಮಗ ಸೊಸೆ ಇಬ್ರು ಒಟ್ಟಿಗೆ ಇರಬೇಕು, ಅವ್ರ ಸಂಸಾರ ಹಾಳಾಗಬಾರ್ದು ಅನ್ನೋದಿರುತ್ತೆ. ಹಾಗಾಗಿ ಹೇಗಾದ್ರೂ ಮಾಡಿ ಸೊಸೆನ ಕನ್ವಿನ್ಸ್ ಮಾಡಿ ವಾಪಸ್ ಕರ್ಕೊಂಡು ಬರ್ಬೇಕು ಅಂತ ತವ್ರ ಮನೆಗೆ ಹೋಗಿ ಮಾತಾಡ್ತಾಳೆ. ಆದರೆ ಜಾನಕಿ ಮಾತಿಗೆ ಆಗಲಿ ರೇವತಿ ಮಾತಿಗೆ ಆಗಲಿ ಪ್ರತಿಮಾ ಮಾತ್ರ ಏನೂ ರಿಯಾಕ್ಟೇ ಆಗಲ್ಲ. ತನ್ನ ನಿರ್ಧಾರನೇ ಫೈನಲ್ ಅಂತ ತಾನು ಆ ಮನೆಗೆ ಬರೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಬರಲೇಬೇಕು ಅಂದರೆ ತನಗೇನೇನು ಬೇಕೋ ಎಲ್ಲ ಫೆಸಿಲಿಟೀಸ್ಗಳು ಅಲ್ಲಿದ್ರೆ ಮಾತ್ರನೇ ಬರೋದು ಅಂತ ಕಡಾಖಂಡಿತವಾಗಿ ಹೇಳ್ತಾಳೆ. ಮೊದಲೇ ಅವ್ರ ಮನೆ ಪರಿಸ್ಥಿತಿ ಅಷ್ಟಾಗಿ ಚೆನ್ನಾಗಿಲ್ಲ. ಇವಾಗ ಸೊಸೆ ಹೀಗೆ ಹೇಳ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಸಾಲ ಸೂಲ ಮಾಡಿ ಆದ್ರೂ ಅವಳಿಗೆ ಏನ್ ಬೇಕೋ ಎಲ್ಲಾನು ಮನೆಗೆ ತರ್ತಾಳ ಜಾನಕಿ, ಅಥವಾ ಸೊಸೆನೇ ಬೇಡ ಅಂತ ಸುಮ್ಮನಾಗ್ಬಿಡ್ತಾಳ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಯಾಕಮ್ಮ, ನಾನು ನೋಡ್ತಾನೆ ಇದ್ದೀನಿ, ನಿನ್ನೆಯಿಂದ ನೀನು ತುಂಬ ಬೇಜಾರಲ್ಲಿದ್ಯಾ, ಏನಾಯ್ತು?
ಇದೇನೋ ಇದು, ಏನು ಗೊತ್ತಿಲ್ದಿರೋ ಹಾಗೆ ಹೊಸ್ದಾಗಿ ಕೇಳ್ತಾ ಇದೆಯಾ? ನಿನ್ನ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ. ನನಗಂತೂ ಅವಳಿ ಮನೇಲಿಲ್ದೆ ತುಂಬಾನೇ ಬೇಜಾರಾಗ್ತಿದೆ ಕಣೋ. ಅದು ಅಲ್ದೇನೆ ನಾನು ನಿನ್ನೆ ಅವ್ರ ಮನೆಗೆ ಹೋಗಿದ್ದೆ.
ಏನು, ಅವ್ರ ಮನೆಗೆ ಹೋಗಿದ್ದ? ಯಾಕಮ್ಮ ಹೋಗಿದ್ದೆ? ನಿನಗೆ ಗೊತ್ತಲ್ವಾ ಅವಳು ಕೋಪ ಮಾಡ್ಕೊಂಡು ಹೋಗಿದ್ದಾಳೆ ಅಂತ. ಸುಮ್ಮನೆ ಏನಾದರೂ ಬಾಯಿಗೆ ಬಂದಂಗೆ ಮಾತಾಡಿರ್ತಾಳೆ. ಯಾಕೆ ಹೋಗಿದ್ದೆ ನೀನು? ಅವಳಿಗೆ ಇಷ್ಟ ಇಲ್ದಿರುವಾಗ ನೀನು ಯಾಕೆ ಒತ್ತಾಯ ಮಾಡ್ತಿದ್ಯಾ?
ಸಾಕ್ ಬಾಯಿ ಮುಚ್ಚೋ, ಅವಳ ಕೋಪದಲ್ಲೂ ಅರ್ಥ ಇದೆ ಕಣೋ. ನಾವೇನೋ ಹಳೆ ಕಾಲದವರು, ಹಾಗಾಗಿ ನಮ್ಗೀಗ ಯಾವ ವಾಷಿಂಗ್ ಮಿಷನ್ನು ಬೇಡ, ಯಾವ ಗ್ಯಾಸು ಬೇಡ ಅಂತ ಯೋಚನೆ ಮಾಡ್ತೀವಿ. ಅವಾಗಿನ ಹಾಗೆ ಅವಾಗ ಏನೇನು ಬಳಸ್ತಾ ಇದ್ವೋ ಅವೇ ಸಾಕು ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಇವಾಗಿನ ಮಕ್ಕಳು ಹಾಗೇನೋ, ಅವರಿಗೆ ಇವಾಗಿನ ಹಾಗೆ ಎಲ್ಲಾನು ಅಪ್ಡೇಟ್ ಆಗಿರ್ಬೇಕು. ಅದು ಅಲ್ದೇನೆ ನಮ್ಮ ಹಾಗೆ ಮೂರೊತ್ತು ಕೆಲಸ ಮಾಡ್ಕೊಂಡು ಬದುಕ್ತಾರ? ಅವ್ರಿಗಾಗತ್ತಾ? ಅಷ್ಟೆಲ್ಲ ಸ್ಟ್ರೆಂತ್ ಇದೆಯಾ? ಪಾಪ ಅವಳಿಗೂ ಏನೋ ಆಸೆ, ಆದ್ರೆ ನಮ್ಮನೇಲಿ ಯಾವ ವಸ್ತುನೂ ಇಲ್ಲ. ಅದಕ್ಕೆ ಕೋಪ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು ಒಂದ್ ನಾಲ್ಕು ಮಾತು ಹೇಳ್ತಾಳೆ. ಹಾಗಂತ ನೀನು ಹಾಗೆ ಹಠ ಸಾಧಿಸೋದೇನೋ?
ಅದಾಗಲ್ಲ ಅಮ್ಮ, ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಲ್ವಾ? ಏಕಾಏಕಿ ಎಲ್ಲನೂ ಬೇಕು ಅಂದರೆ ಹೇಗೆ ತಾನೇ ತಂದ್ಕೊಡೋದಕ್ಕಾಗತ್ತೆ? ಆದರೆ ಅವಳು ನನ್ನ ಪರಿಸ್ಥಿತಿನ ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಅವಳದೇ ಹಠ, ಅವಳು ಹೇಳಿದ್ದೇ ಆಗಬೇಕು ಅಂತಿದ್ದಾಳೆ. ನಾನಾದರೂ ಏನು ಮಾಡಲಿ ಹೇಳು?
ನೋಡು ಮಗ್ನೆ, ಆಗಿದ್ದೇನೋ ಆಯ್ತು. ನಿನ್ ಹೆಂಡ್ತಿನ ನೀನೇ ಹೋಗಿ ವಾಪಸ್ ಕರ್ಕೊಂಡ್ ಬಾ. ಹಾಗೆ ಅವಳು ಏನೇನು ಹೇಳಿದಾಳೋ, ಮನೆಗೆ ಏನೇನು ಬೇಕೋ ಎಲ್ಲಾನು EMI ಅಂತಾರಲ್ಲ, ಅದ್ರಲ್ಲೇ ತಗೊಂಡ್ ಬಾರೋ. ಅಕಸ್ಮಾತ್ ನಿನ್ನ ಹತ್ರ ಅರ್ಜೆಂಟಾಗಿ ದುಡ್ಡೇನೂ ಇಲ್ಲ ಅಂದರೆ ನಿನ್ನ ಫ್ರೆಂಡ್ಸ್ ಹತ್ರ ಒಂದು ಸ್ವಲ್ಪ ಸಾಲ ತಗೋ, ಆಮೇಲೆ ನಿಧಾನವಾಗಿ ತೀರ್ಸ್ಕೊಳ್ತಾ ಬರೋಣ. ಏನಂತೀಯ?
ಇಲ್ಲಮ್ಮ, ಇವಾಗ ನನ್ನ ಕೈಯಲ್ಲಿ ಹಣ ಕೂಡ ಇಲ್ಲ. EMI ಸಾಲ ಅಂತೆಲ್ಲ ಮಾಡ್ಕೊಳ್ತಾ ಹೋದರೆ ಆಮೇಲೆ ಬಾಡಿಗೆ ಕಟ್ಟೋಕ್ಕೂ ಹಣ ಇರಲ್ಲ. ಇವಾಗ ನೀನೇ ಯೋಚನೆ ಮಾಡು, ನನಗಿರೋ ಸ್ಯಾಲ್ರಿನಲ್ಲಿ ಹೀಗೆ ಆಡಂಬರವಾಗಿ ಬದುಕೋದು ಬೇಕಾ? ನೋಡಮ್ಮ, ಒಂದು ಸ್ವಲ್ಪ ದಿನ ಟೈಮ್ ಕೊಡು. ನಾನೆಲ್ಲನೂ ಸರಿ ಮಾಡಿಕೊಂಡು ಆಮೇಲೆ ನಾನೇ ಹೋಗಿ ಪ್ರತಿಮನ ಕರ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ನೀನು ಸ್ವಲ್ಪ ತಾಳ್ಮೆಯಿಂದ ಇರಮ್ಮ.
ಅದ್ ಹಾಗಲ್ವೋ, ನನ್ ಮಾತ್ ಕೇಳೋ. ಲೋ ರೋಹಿತ್. ಅಯ್ಯೋ ದೇವ್ರೇ, ಆ ಹುಡ್ಗಿ ನೋಡಿದ್ರೆ ಮನೇಲಿ ಯಾವ ವಸ್ತುನೂ ಇಲ್ಲ ಅಂತ ಕೋಪ ಮಾಡ್ಕೊಂಡು ಹೋಗಿ ಅಲ್ಲಿ ಕೂತಿದ್ದಾಳೆ. ಇವನಿಗೆ ಹೇಗಾದ್ರೂ ಮಾಡಿ ಎಲ್ಲ ವಸ್ತುನೂ ತಂದು ಅವಳನ್ನ ವಾಪಸ್ ಕರ್ಕೊಂಡ್ ಬಾರೋ ಅಂದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಿದ್ದಾನೆ. ಇವಾಗ ನಾನಾದ್ರೂ ಏನ್ ಮಾಡ್ಲಿ? ನಾನ್ ಸಾಲ ಕೇಳಿದ್ರೆ ಯಾರ್ ತಾನೇ ನನಗೆ ಕೊಡ್ತಾರೆ? ಅವನು ಸಾಲ ಸೂಲ ಎಲ್ಲ ಮಾಡೋದ್ ಬೇಡ ಅಂತ ಹೇಳ್ತಿದ್ದಾನೆ. ಅಯ್ಯೋ ಭಗವಂತ, ನೀನೇ ಕಾಪಾಡ್ಬೇಕು. ರೋಹಿತ್ ತನ್ನ ಮನ್ಸಲ್ಲಿ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾನೋ ಗೊತ್ತಿಲ್ಲ, ಆದ್ರೆ ಜಾನಕಿ ಪ್ರತಿಮನ ಕರ್ಕೊಂಡ್ ಬಾ ಅಂದಾಗೆಲ್ಲ ಒಂದ್ ಸ್ವಲ್ಪ ದಿನ ಟೈಮ್ ಕೇಳ್ತಾ ಇರ್ತಾನೆ. ಸರಿ, ಮಗ ಹೇಗೋ ಸ್ವಲ್ಪ ದಿನ ಬಿಟ್ಟು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಿದ್ದಾನಲ್ಲ ಅನ್ನೋ ಕಾರಣಕ್ಕೆ ಜಾನಕಿ ಕೂಡ ಎಲ್ಲಾನು ತಾಳ್ಮೆಯಿಂದ ಸಹಿಸ್ಕೊಂಡಿರ್ತಾಳೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಮಗ್ಳೇ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ನೀನ್ ಬೇಜಾರ್ ಮಾಡ್ಕೊಳ್ಬೇಡ ಕಣೆ. ಗಂಡನ್ ಮನೆಯಿಂದ ಬಂದು ತುಂಬಾ ದಿನನೇ ಆಯ್ತು. ಇನ್ನೂ ಅವ್ರ ಮೇಲೆ ಹಾಗೆ ಕೋಪ ಇಟ್ಕೊಂಡು ಇಲ್ಲೇ ಇದೆಯಲ್ಲೇ, ನೋಡ್ದವ್ರೆಲ್ಲ ಏನ್ ಹೇಳ್ತಾರೆ ಹೇಳು? ಸಂಸಾರ ಅಂದ್ರೆ ಒಂದ್ ಮಾತ್ ಬರುತ್ತೆ ಹೋಗುತ್ತೆ, ಅನ್ಸರ್ಸ್ಕೊಂಡು ಹೋಗ್ಬೇಕು ಕಣೆ. ಅಂದ್ರೆ ಏನಮ್ಮ ನಿನ್ ಮಾತಿನ ಅರ್ಥ? ನನ್ಗಲ್ ಕಷ್ಟ ಆದ್ರೂ ಪರವಾಗಿಲ್ಲ, ನಿನ್ಗೆ ಊರು ಮನೆಯವ್ರು ನೋಡಿ ಆಡ್ಕೊಳ್ಬಾರ್ದು ಅಷ್ಟೇ ಅಲ್ವಾ? ಯಾರು ಆಡ್ಕೊಳ್ತಾರೆ, ಅದಕ್ಕೋಸ್ಕರ ನಾನು ಕಷ್ಟಪಟ್ಟು ಅಲ್ಲಿ ಜೀವನ ಮಾಡ್ಬೇಕು. ನೀನು ನಿನ್ ಸುಖನೇ ನೋಡ್ಕೊಳ್ತಿದ್ಯಲ್ಲಮ್ಮ. ಅಯ್ಯೋ, ಇದೇನ್ ಮಾತು ಅಂತ ಆಡ್ತಿದ್ಯೆ? ನೀನೇನ್ ಬೇರೆಯವಳನೆ? ನನ್ನ ಹೊಟ್ಟೆಲ್ ಹುಟ್ಟಿರೋ ಮಗಳು ನಾನು. ನೀನ್ ಮನೇಲಿದ್ರೆ ಬೇಜಾರ್ ಮಾಡ್ಕೋತೀನಾ? ಬೇರೆಯವ್ರ ಮಾತ್ಕಿಂತ ನನಗ್ ನಿನ್ ಸುಖನೇ ಮುಖ್ಯ ಕಣೆ. ಆದ್ರೆ ಏನ್ ಮಾಡ್ಲಿ ಹೇಳು, ನಿನ್ ಸಂಸಾರನೂ ಹಾಳಾಗತ್ತೆ ಅಲ್ವಾ? ಹಾಳಾದ್ರೆ ಆಮೇಲೆ ಬೇರೆಯವ್ರ ಮಾತನ್ನ ಕೇಳಿಸ್ಕೊಳ್ಳೋದಕ್ಕಾಗತ್ತಾ? ನೋಡು, ಗಂಡ ಹೆಂಡತಿ ಅಂದ್ರೆ ಒಂದ್ ಮಾತ್ ಬರುತ್ತೆ ಹೋಗುತ್ತೆ. ಒಂದ್ ಸಂಸಾರ ಅಂದ್ರೆ ಒಂದ್ ವಸ್ತು ಇರತ್ತೆ, ಒಂದ್ ವಸ್ತು ಇರಲ್ಲ. ಹಾಗಂತ ನಮ್ಗೆ ಎಲ್ಲಾನು ಫೆಸಿಲಿಟಿ ಇರ್ಬೇಕು ಅಂತ ಹೇಳೋದಕ್ಕಾಗತ್ತೇನೆ? ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ್ ಬದುಕ್ಬೇಕು ಕಣೆ. ಅಯ್ಯೋ ಅಮ್ಮ, ಸಾಕ್ ಸುಮ್ನೆ ಇರ್ತೀಯಾ? ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾತ್ರನೇ ಇರೋದು, ಇನ್ನೇನೂ ಇಲ್ಲ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ಇದ್ರೆ ತಾನೇ. ನೋಡಮ್ಮ, ನೀನ್ ಎಷ್ಟೇ ಹೇಳಿದ್ರು ಏನೇ ಹೇಳಿದ್ರು ಅಷ್ಟೇ, ನಾನ್ ಮಾತ್ರ ಆ ಮನೆಗ್ ವಾಪಸ್ ಹೋಗೋದೇ ಇಲ್ಲ. ಅದೊಂಥರ ಹಾಳ್ ಕೊಂಪೆ ಇದ್ದಾಗಿದೆ. ಯಪ್ಪ ನೋಡು, ಏನೋ ತಪ್ಪು ನಿರ್ಧಾರ ಮಾಡಿ ಅವನನ್ನ ಮದ್ವೆ ಆಗಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಆದ್ರೆ ಇವಾಗ ಅರ್ಥ ಆಗಿದೆ. ನಾನ್ ಮಾತ್ರ ವಾಪಸ್ ಹೋಗಲ್ಲ. ನಿನ್ಗೇನಾದ್ರೂ ನಾನ್ ಇಲ್ಲಿರೋದ್ರಿಂದ ಕಷ್ಟ ಆದ್ರೆ ಹೇಳು, ಮರ್ಯಾದೆ ಹೋಗುತ್ತೆ ಅಂದ್ರೆ ಹೇಳು, ನಾನೇ ಎಲ್ಲಾದ್ರೂ ಹೊರಗಡೆ ಬೇರೆ ಕಡೆ ಇರ್ತೀನಿ. ನನ್ ಜೀವನನ ನನಗ್ ನಡ್ಸೋದಕ್ ಗೊತ್ತು. ಅಯ್ಯೋ ನಿಂತ್ಕೊಳೆ, ಏನ್ ಹುಡ್ಗಿನೋ ಏನೋ, ಒಂದ್ ಸ್ವಲ್ಪ ಹೇಳೋ ಹಾಗೂ ಇಲ್ಲ. ಅಲ್ಲ, ನಾವೆಲ್ಲ ಸಂಸಾರ ನಿಭಾಯಿಸ್ಕೊಂಡ್ ಹೇಗ್ ಬಂದಿದೀವೋ ಹಾಗೆ ಮಾಡ್ಕೊಂಡು ನಿಭಾಯಿಸ್ಕೊಂಡ್ ಹೋಗಿ ಅಂತ ಹೇಳಿದ್ರು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಅದ್ ಏನ್ ಮಕ್ಳೋ ಇವಾಗಿನವು.
ಅಯ್ಯೋ, ಇದೇನಿದು? ಅವರು ರಾಣಿ ಹಸ್ಬೆಂಡ್ ಅಲ್ವಾ? ಇವ್ರನ್ನ ಪೊಲೀಸ್ ಯಾಕೆ ಇಟ್ಕೊಂಡಿದ್ದಾರೆ? ಏನಾಗಿದೆ ಇಲ್ಲಿ? ಅರೆ, ಇದೇನ್ ಸರ್, ಇವ್ರನ್ನ ಯಾಕೆ ನೀವ್ ಹಿಡ್ಕೊಂಡಿದ್ರ? ಏನಾಯ್ತು? ರಾಣಿ ಹಸ್ಬೆಂಡ್ ಅಲ್ವಾ ನೀವು? ಏನಾಯ್ತು?
ಅಯ್ಯೋ, ಇವನ್ ಬಗ್ಗೆ ಕೇಳ್ತೀರಲ್ಲ ಮೇಡಮ್, ಈ ರಾಸ್ಕಲ್ಲು ಎಲ್ರೂ ಮನೇಲೂ ಐಟಮ್ಸ್ ಎಲ್ಲ ಕದ್ದು ತನ್ ಮನೆಗೆ ಸಾಕ್ಸಿದಾನೆ. ಕಳ್ಳ, ದೊಡ್ಡ ಕಳ್ಳ ಇವನು. ಫ್ರಿಜ್ಜು, ಫ್ಯಾನು, ವಾಷಿಂಗ್ ಮಿಷನ್ನು ಎಲ್ಲಾನು ಕಳ್ತನ ಮಾಡ್ತಾ ಇದ್ದ. ಇಷ್ಟು ದಿನ ಹುಡುಕ್ತಾ ಇದ್ವಿ, ಇವಾಗ ಸಿಕ್ಕಾಕೊಂಡ ನೋಡಿ.
ಏನು ಏನ್ ಹೇಳ್ತಿದ್ದೀರಾ ಕಿರಣ್? ಏನ್ ಹೇಳ್ತಿದ್ದಾರೆ ಪೊಲೀಸು? ಅಲ್ಲ, ನಿಮ್ ಮನೇಲಿ ಅಷ್ಟೆಲ್ಲ ಇದ್ದಂತೆ ಯಾಕೆ ನೀವು ಕದಿಯೋದಕ್ ಹೋಗಿದ್ರಿ? ನಿಮ್ ಹೆಂಡತಿಗೆ ನೀವು ಎಲ್ಲ ಸರ್ಪ್ರೈಸ್ ಕೊಡ್ತೀರಾ, ಅವಳು ಖುಷಿಯಾಗಿರೋ ಹಾಗೆ ನೋಡ್ಕೋತೀರಾ ಅಂತ ಅವಳು ಹೇಳ್ತಾ ಇದ್ಲು. ನೀವು ನೋಡಿದ್ರೆ ಹೀಗ್ ಮಾಡಿದೀರಾ. ಏನಾಯ್ತು? ಯಾಕೆ ಹೀಗ್ ಮಾಡಿದ್ರಿ ಕಿರಣ್?
ಅದು ಅದು ಏನು ಅಂತ ಹೇಳಿ ಪ್ರತಿಮಾ ಅವರೇ, ನಿಮ್ಮ ಫ್ರೆಂಡ್ ದಿನ ಬೆಳಗಾದರೆ ಸಾಕು ನನಗದು ಬೇಕು ಇದು ಬೇಕು ಅಂತ ತುಂಬಾ ಟಾರ್ಚರ್ ಮಾಡ್ತಾಯಿದ್ಲು. ನಾನು ನನಗೆ ಬರೋ ಸಂಬಳದಲ್ಲಿ ಮನೆ ನಡೆಸೋದೇ ತುಂಬ ಕಷ್ಟ ಆಗಿತ್ತು. ಆದರೆ ಅವಳಿಗೇನು ಬೇಕೋ ಅದನ್ನೆಲ್ಲ ತಂದು ಕೊಟ್ಟಿಲ್ಲ ಅಂದರೆ ಮನೆ ವಾತಾವರಣನೇ ಹಾಳು ಮಾಡ್ತಾಯಿದ್ಲು. ಅದು ಅಲ್ಲದೆ ನಾನು ಅವಳನ್ನ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೆ. ಅವಳು ನನ್ನಿಂದ ಎಲ್ಲಿ ದೂರ ಆಗ್ಬಿಡ್ತಾಳೋ ಅನ್ನೋ ಭಯಕ್ಕೆ ನಾನು ಹೇಗಾದರೂ ಮಾಡಿ ಅವಳು ಕೇಳಿದ್ದನ್ನೆಲ್ಲ ಕೊಡಿಸ್ಬೇಕು ಅಂದ್ಕೊಂಡೆ. ಫ್ರೆಂಡ್ಸ್ ಹತ್ರ ಸಾಲ ತಗೊಂಡ್ರೆ ಮತ್ತೆ ಆ ಸಾಲನ ತೀರಿಸ್ಬೇಕು, ಅದಕ್ಕೆ ದುಡ್ಡು ಎಲ್ಲಿಂದ ಹೊಂದ್ಸೋದು ಅಂತ ಯೋಚನೆ ಮಾಡಿದಾಗ ಎಲ್ಲಾದರೂ ಕಳ್ತನ ಮಾಡಿ ಅವಳಿಗೆ ತಂದುಕೊಟ್ರೆ ಅಟ್ಲೀಸ್ಟ್ ನೆಮ್ಮದಿಯಾಗಾದರೂ ಇರ್ಬೋದಲ್ಲ ಅಂತ ಯೋಚನೆ ಬಂತು. ಹಾಗಾಗಿ ಹೀಗೆ ಮಾಡಿದೆ.
ಅದಕ್ಕೆ ಹೇಳೋದು ಕಣೋ ರಾಸ್ಕಲ್, ಮಾಡ್ಬಾರ್ದ್ ಮಾಡಕ್ ಹೋದ್ರೆ ಆಗ್ಬಾರ್ದಾಗತ್ತೆ ಅಂತ. ಇವಾಗ ನೋಡು, ನಿನ್ ಹೆಂಡತಿ ಸಂತೋಷ ಪಡ್ಸೋಕ್ ಹೋಗಿ ನೀನ್ ಜೈಲಿಗೆ ಹೊರಟಿದ್ಯಾ. ನಡಿ, ಗೊತ್ತಾಗತ್ತೆ ಜೈಲಲ್ಲಿ ಮುದ್ದೆ ಮುರ್ದ್ರೆ.
ಅಯ್ಯೋ ದೇವ್ರೆ, ಇದೇನಮ್ಮ ಇದು? ರಾಣಿ ಇವ್ರ ಬಗ್ಗೆ ಕೊಚ್ಕೊಳ್ತಾ ಇದ್ಲು, ಇವ್ರು ನೋಡಿದ್ರೆ ಕಳ್ತನ ಮಾಡಿ ಇಷ್ಟೆಲ್ಲ ತರ್ತಾ ಇದ್ದಿದ್ದ. ಅಯ್ಯೋ ಭಗವಂತ, ಅವ್ನ್ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ ಕಣೆ. ಏನು ಮಾಡಿದ್ರಲ್ಲಿ ಏನು ತಪ್ಪಿಲ್ವಾ? ಏನಮ್ಮ ಹೇಳ್ತಿದ್ಯಾ? ಕಳ್ತನ ಮಾಡೋದು ಒಳ್ಳೇದಾ? ಇನ್ನೇನೇ ಮಾಡ್ತಾನೆ? ನಿಮ್ಮಂತ ಹೆಂಡತಿಯರೆಲ್ಲ ಸಿಕ್ಕದ್ಮೇಲೆ ಇನ್ನೇನ್ ಮಾಡೋದಕ್ಕಾಗತ್ತೆ ಹೇಳು? ಪಾಪ ಅವ್ರ ಪರಿಸ್ಥಿತಿಗಳನ್ನ ಅರ್ಥನೇ ಮಾಡ್ಕೊಳ್ದೆ ಯಾವಾಗ ನೋಡಿದ್ರು ಅದ್ ಬೇಕು ಇದ್ ಬೇಕು, ಅದ್ ತಂದ್ಕೊಡು ಇದ್ ತಂದ್ಕೊಡು ಅಂದ್ರೆ ಅವ್ರಾದ್ರೂ ಇನ್ನೇನ್ ಮಾಡ್ತಾರೆ ಹೇಳು? ಕದಿದೆ ಬೇರೆ ದಾರಿನೇ ಇರಲ್ಲ ಅವ್ರಿಗೂನು. ಪುಣ್ಯ ದೇವ್ರ ದಯೆಯಿಂದ ನೀನ್ ಎಷ್ಟೇ ಕಾಟ ಕೊಟ್ರುನು ನಿನ್ ಗಂಡ ಈ ನಿರ್ಧಾರ ಮಾತ್ರ ತಗೊಂಡಿಲ್ಲ. ಇಲ್ಲ ಅಂದಿದ್ರೆ ಆಮೇಲೆ ಅವನು ಜೈಲಿಗೆ ಹೋಗ್ತಿದ್ದ, ನೀನು ಎಲ್ಲ ಇಟ್ಕೊಂಡು ಒಬ್ಳೆ ಕೊರಗ್ತಾ ಕೂರ್ಬೇಕಿತ್ತು. ಹೌದಮ್ಮ, ನಾನು ತಿಳಿದೇನೆ ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ರಾಣಿ ಅಷ್ಟೆಲ್ಲ ಫೋರ್ಸ್ ಮಾಡಿದ್ದಕ್ಕೇನೆ ಪಾಪ ಕಿರಣ್ ಅವರು ಅನ್ಯಾಯವಾಗಿ ಜೈಲಿಗೆ ಹೋಗೋ ಹಾಗಾಯ್ತು. ನಾನು ಕೂಡ ಮನೇಲಿ ತುಂಬಾನೇ ಫೋರ್ಸ್ ಮಾಡ್ತಾ ಇದ್ದೆ.
ಇದ್ದಿದ್ರಲ್ಲೇ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಇದ್ದಿದ್ರೆ ರಾಣಿ ಬದುಕು ಕೂಡ ಇವತ್ತು ಚೆನ್ನಾಗಿರ್ತಾ ಇತ್ತು. ಇವಾಗ ಮಾಡಿರೋ ತಪ್ಪನ್ನ ನಾನು ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ಮುಂದೆ ಒಂದಿನ ನನ್ನ ಲೈಫ್ ಕೂಡ ಹೀಗೆ ಆಗೋ ಸಿಚುವೇಶನ್ ಇರುತ್ತೆ. ಮೊದಲು ಹೋಗಿ ನನ್ನ ಗಂಡನ ಹತ್ರ ನಾನು ಕ್ಷಮೆ ಕೇಳ್ತೀನಿ. ಇಷ್ಟು ದಿನ ತನ್ನ ಗಂಡ ಹಾಗೆ ನೋಡ್ಕೋತಾನೆ, ಹೀಗೆ ನೋಡ್ಕೋತಾನೆ, ಅದು ತಂದ್ಕೊಡ್ತಾನೆ, ಇದು ತಂದ್ಕೊಡ್ತಾನೆ ಅಂತ ರಾಣಿ ತುಂಬಾನೇ ಜಂಬ ಕೊಚ್ಕೊಳ್ತಾ ಇರ್ತಾಳೆ. ಆದ್ರೆ ಇವಾಗ ಪ್ರತಿಮನ್ ಕಣ್ಣೆದ್ರಿಗೆ ಆ ಜಂಬದ ಹಿಂದೆ ಇರೋ ಸತ್ಯ ಕಾಣಿಸ್ತಾ ಇದೆ. ಕಿರಣ್ ತಾನು ತಪ್ಪು ಮಾಡಿ ಜೈಲಿಗೆ ಹೋಗೋದಕ್ಕೆ ಮುಖ್ಯ ಕಾರಣನೇ ರಾಣಿ ಆಗಿರ್ತಾಳೆ. ಅವನ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು ಹೇಗೋ ಹೊಂದ್ಕೊಂಡು ಹೋಗಿದ್ದಿದ್ರೆ ಬಹುಶಃ ಅವನು ಕಳ್ತನ ಮಾಡ್ಬೇಕು ಅನ್ನೋ ಆಲೋಚನೆನೇ ತನ್ನ ತಲೆಗೆ ಬರ್ದೇ ಇರೋ ಹಾಗೆ ನೋಡ್ಕೊಳ್ತಾ ಇದ್ದ ಅನ್ಸುತ್ತೆ. ಆದ್ರೆ ರಾಣಿ ಅದು ಬೇಕು ಇದು ಬೇಕು ಅಂತೆಲ್ಲ ಕೇಳ್ತಾ ಇರೋದಕ್ಕೆ ಅವನಿಗೆ ಪರಿಸ್ಥಿತಿನ ನಿಭಾಯಿಸೋದಕ್ಕಾಗ್ದೇನೆ ಕಳ್ತನ ದಾರಿ ಹುಡ್ಕೋತಾನೆ. ಅದನ್ನೆಲ್ಲ ನೋಡಿದ ಪ್ರತಿಮನಿಗೂ ತಾನು ಇಷ್ಟು ದೊಡ್ಡ ತಪ್ಪು ಮಾಡ್ದೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ನನ್ನ ಸಂಸಾರ ಕೂಡ ಮುಂದೆ ಹಾಳಾಗ್ಬಿಡುತ್ತೇನೋ ಅಂತ ಭಯ ಶುರುವಾಗುತ್ತೆ. ಮೊದಲು ಹೋಗಿ ತಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಬೇಕು ಅಂತ ಪ್ರತಿಮಾ ಅಂದ್ಕೊಂಡಿದ್ದಾಳೆ. ಹಾಗಾದ್ರೆ ಪ್ರತಿಮನ ರೋಹಿತ್ ಕ್ಷಮಿಸ್ತಾನ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.